ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಗ್ರಹಗಳ ಬಗ್ಗೆ ತಿಳಿದುಕೊಂಡಿದ್ದೀರಾ. ಈಗ ವಿಶೇಷವಾಗಿ ರಾಶಿಗಳ ಗುಣ ಸ್ವಭಾವದ ಬಗ್ಗೆ ತಿಳಿಸುವಾಗ ಮಿಥುನ ರಾಶಿಯವರ ಬಗ್ಗೆ ಇವತ್ತು ಚರ್ಚೆಯನ್ನು ಮಾಡೋಣ. ರಾಶಿಗಳಲ್ಲಿ ಮಿಥುನ ರಾಶಿ ಭಚಕ್ರದ ಮೂರನೇ ರಾಶಿ. ಈ ಮಿಥುನ ರಾಶಿಯಲ್ಲಿ ಹುಟ್ಟಿದವರ ಹುಟ್ಟಿದವರ ಒಂದು ಗುಣ ಸ್ವಭಾವಗಳು ಯಾವ ರೀತಿಯಾಗಿರ್ತದೆ ಅಂದ್ರೆ, ಇವರಿಗೆ ವಿಶೇಷವಾಗಿ ಸಂವಹನಗಳಲ್ಲಿ ಅಂದ್ರೆ ಕಮ್ಯುನಿಕೇಶನ್ನಲ್ಲಿ ಒಂದು ಪ್ರಬಲವಾದಂಥ ಒಂದು ಶಕ್ತಿ ಇರ್ತದೆ. ಹಾಗೆ ಇವರಿಗೆ ಯಾವಾಗಲೂ ಆಲೋಚನೆಗಳಿಗೆ ಗಮನವನ್ನ ಕೊಡ್ತಾರೆ. ವಿಶೇಷವಾಗಿ ಥಾಟ್ಸ್ ಅಂತ ಏನು ಹೇಳ್ತೀವಿ, ಆ ಒಂದು ಆಲೋಚನೆಗಳಿಗೆ ವಿಶೇಷವಾದಂಥ ಗಮನವನ್ನ ಕೊಡ್ತಾರೆ. ಇವರ ಮನಸ್ಸು ಬಹಳ ತ್ವರಿತವಾಗಿ ವಿಚಾರ ಮಾಡ್ತದೆ. ತ್ವರಿತ ಅಂತಂದ್ರೆ ಫಾಸ್ಟ್ ಆಗಿ ಓಡ್ತಾ ಇರ್ತದೆ. ಸಾಹಿತ್ಯಿಕ ಮನಸ್ಥಿತಿ ಅಂದ್ರೆ ಅವರ ಒಂದು ಮ ಬಹುಮುಖ ಪ್ರತಿಭೆಯನ್ನು ತೋರಿಸುವಂತಹ ಮನಸ್ಥಿತಿಯನ್ನು ಉಳ್ಳವರಾಗಿರ್ತಾರೆ. ಯಾವಾಗಲೂ ನಗನಗತಾ ಇರ್ತಾರೆ. ಕಾರಣ, ಈ ಒಂದು ಮಿಥುನ ರಾಶಿಯ ಅಧಿಪತಿ ಗ್ರಹ ಬಂದುಬಿಟ್ಟು ಬುಧ. ಈ ಬುಧ ಸಣ್ಣ ಮಕ್ಕಳಿದ್ದ ಹಾಗೆ ಹೀಗೆ ಅವರಲ್ಲಿ ಯಾವಾಗಲೂ ಆಹ್ಲಾದಕರ ವಾತಾವರಣವನ್ನ ತಮ್ಮಲ್ಲಿ ಇಟ್ಟುಕೊಂಡು ತುಂಬಾ ಚಟುವಟಿಕೆಯಿಂದ ಕೂಡಿದವರಾಗಿರ್ತಾರೆ, ಆಕ್ಟಿವೇಟ್ ಆಗಿರ್ತಾರೆ ಯಾವಾಗಲೂ, ಸೃಜನಶೀಲರು. ಹಾಗೆ ಯಾವಾಗಲೂ ಮನಸ್ಸನ್ನ ಪ್ರಸನ್ನವಾಗಿ ಇಟ್ಕೊಳ್ತಾರೆ. ಇವರಿಗೆ ಸ್ನೇಹಿತರು ಕೂಡ ಜಾಸ್ತಿ. ವಿಶೇಷವಾಗಿ ಮಿಥುನ ರಾಶಿಯವರಿಗೆ ಸ್ನೇಹಿತರು ತುಂಬಾ ಜನ ಇರ್ತಾರೆ. ಇವರ ಯಾಕಪ್ಪ ಅಂದ್ರೆ ಇವರ ಒಂದು ಪ್ರವೃತ್ತಿಗಳೇನಿರ್ತದಲ್ಲ ಅದರ ಜೊತೆ ಇವರು ಆ ಒಂದು ಪಾತ್ರ, ಆ ಆ ಒಂದು ಆಕ್ಟಿಂಗ್ ಅಂತ ಏನ್ ಹೇಳ್ತೀವಿ, ಅಥವಾ ಅವರ ಒಂದು ದೃಷ್ಟಿ ಬಹಳ ಕಾಳಜಿಯನ್ನ ತೋರಿಸುವಂತದ್ದಾಗಿರ್ತದೆ. ಇವರು ಬಹಳ ಪ್ರತಿಭಾವಂತರಾಗಿರ್ತಾರೆ. ಡಿಬೇಟಿಂಗ್ ದಲ್ಲಿ ಬಹಳ ಆಸಕ್ತಿ ಇವರಿಗೆ, ಚರ್ಚಾಪಟುಗಳು ಅಂತ ಹೇಳ್ಬೋದು. ಚರ್ಚೆ ಎಲ್ಲಾದ್ರೂ ಇತ್ತು ಅಂದ್ರೆ ಭಾಗವಹಿಸ್ತಾ ಇದ್ದಾರೆ ಅಂದ್ರೆ ವಿಶೇಷವಾಗಿ ಅವರು ಮಿಥುನ್ ರಾಶಿಯವರೇ ಆ ಚರ್ಚೆಗಳಲ್ಲಿ ಭಾಗವಹಿಸುವವರಾಗಿರ್ತಾರೆ. ಮತ್ತು ಅವರ ಮಾತುಗಳಲ್ಲಿ ಒಂದು ವಿಶೇಷವಾದಂಥ ಪ್ರಭಾವವನ್ನು ಬೀರುವಂತಹ ಗುಣ ಇರ್ತದೆ. ಪ್ರಭಾವಶಾಲಿ ಮಾತುಗಾರ ಅಂತ ಹೇಳ್ಬೋದು. ಉತ್ತಮವಾದಂತಹ ಓದು, ಹಾಗೆ ಬರಹ, ಮತ್ತೆ ಮೌಖಿಕ ಕೌಶಲಗಳು. ಅಂದ್ರೆ ಯಾವುದಾದ್ರೂ ಇಂಟರ್ವ್ಯೂದಲ್ಲಿ ಹೋದ್ರೆ ಮೌಖಿಕ ಪರೀಕ್ಷೆಯಲ್ಲಿ ನಿರರ್ಗಳವಾಗಿ ಮಾತನಾಡುವಂತಹ ಒಂದು ಕಲೆಯನ್ನ ಇವರು ಹೊಂದಿರ್ತಾರೆ.
ಉತ್ತಮವಾದಂಥ ಕುಶಲತೆ ಇವರ ಒಂದು ಮಾತಿನಲ್ಲಿ ಕಂಡು ಬರ್ತದೆ. ಅಂದ್ರೆ ಆ ಒಂದು ಪ್ರೆಸೆಂಟೇಷನ್ ಮಾಡುವಂತಹ ರೀತಿ ಏನಿರ್ತದಲ್ಲ, ಅದನ್ನ ಮಾತಿನಲ್ಲಿ ಬಹಳ ಸುಂದರವಾಗಿ ವ್ಯಕ್ತಪಡಿಸ್ತಾರೆ. ಇಂಥವರು ನಿರೂಪಕರಾಗಿಯೂ ಕೂಡ ಇರ್ತಾರೆ. ಈ ರಾಶಿಯವರ ಒಂದು ಬಾಡಿ ಅಂಡ್ ಮೈಂಡ್ ಅಂತ ಹೇಳ್ತೀವಿ, ಅಂದ್ರೆ ದೇಹ ಮತ್ತು ಮನಸ್ಸು ಬಹಳ ಹೊಂದಾಣಿಕೆಯಿಂದ ಕೂಡಿರ್ತದೆ. ಈ ಕೆಲವೊಬ್ರು ಮಾತಾಡ್ಬೇಕಾದ್ರೆ ಬಾಡಿ ಲ್ಯಾಂಗ್ವೇಜ್ ಅನ್ನ ನೋಡ್ತೀರಿ. ಅದೇ ತರ ಈ ಮಿಥುನ ರಾಶಿಯವರು ತಮ್ಮ ದೈಹಿಕ ಹಾವಭಾವಗಳ ಜೊತೆಗೇನೆ ಮಾತನ್ನು ಕೂಡ ನಿರರ್ಗಳವಾಗಿ ಮಾತನಾಡ್ತಾ ಹೋಗ್ತಾರೆ. ಹಾಗೆ ವಿಪರೀತವಾದಂತಹ ಚಟುವಟಿಕೆ ಮೂಲಕ ತಮ್ಮನ್ನ ತಾವೇ ಖಾಲಿ ಮಾಡ್ಕೊಳ್ತಾರೆ. ಏನು ಇಲ್ಲಪ್ಪ ನನ್ನ ಹತ್ರ ಅಂತ ತಿಳ್ಕೊಂಡು ನಿತ್ರಾಣರಾಗ್ತಾರೆ ನಿತ್ರಾಣರಾಗ್ತಾರೆ. ಅವರು ಉತ್ತಮ ಆಜ್ಞಾ ಭಾಷೆಯನ್ನ ಹೊಂದಿರ್ತಾರೆ, ಆರ್ಡರಿಂಗ್ ಲ್ಯಾಂಗ್ವೇಜ್ ಅದನ್ನು ಹೊಂದಿರ್ತಾರೆ. ಇಂಥವರು ಮಿಥುನ ರಾಶಿಯವರು ವಿಶೇಷವಾಗಿ ಬರಹಗಾರರಾಗಿರ್ತಾರೆ, ಪತ್ರಕರ್ತರಾಗಿರ್ತಾರೆ, ಕವಿಗಳಾಗಿರ್ತಾರೆ. ಈ ಆಫೀಸಿಯಲ್ಲಿ ಬಂದ್ರೆ ಕಾರ್ಯದರ್ಶಿಗಳು, ಸೆಕ್ರೆಟರಿ ಅಂತ ಏನ್ ಹೇಳ್ತೀವಿ, ನೋಟ್ಗಳನ್ನ ಮಾಡಿ ಎಲ್ರಿಗೂ ಆರ್ಡರ್ ಅನ್ನ ಕೊಡೋದು, ಆ ಥರ ನೋಟಿಸ್ಗಳನ್ನ ಕೊಡುವಂತಹ ಕಾರ್ಯಗಳನ್ನ ಕಾರ್ಯದರ್ಶಿ ಯಾವ ರೀತಿಯಾಗಿ ಇರ್ತಾರೋ ಆ ಒಂದು ವೃತ್ತಿಯಲ್ಲಿ ಬಹಳ ವಿಶೇಷವಾಗಿ ಈ ಮಿಥುನ ರಾಶಿಯವರು ಕಂಡು ಬರ್ತಾರೆ. ಹಾಗೆ ಇವರು ಸೈಂಟಿಸ್ಟ್ ಕೂಡ ಆಗ್ಬೋದು. ಯಾಕಂದ್ರೆ ಬುಧ ಅಂದ್ರೆ ಗಣಿತಜ್ಞ ಅಂತ ಹೇಳ್ತೀವಿ. ಗಣಿತದ ಲೆಕ್ಕಾಚಾರಗಳನ್ನ ಮಾಡುವಲ್ಲಿ, ವ್ಯವಹಾರಗಳನ್ನ ಮಾಡುವಲ್ಲಿ ವಿಶೇಷವಾಗಿ ಈ ಒಂದು ಮಿಥುನ ರಾಶಿಯವರು ಸೈಂಟಿಸ್ಟ್ ಅಂತ ಏನ್ ಹೇಳ್ತೀವಿ, ಅವರು ಕೂಡ ಆಗಿರಬಹುದು. ಇವರಿಗೆ ಮನಸ್ಸಿನ ಅತಿಯಾದ ವೇಗ ಅಂದ್ರೆ ಫಾಸ್ಟ್ ಮೈಂಡ್ ಇರೋದ್ರಿಂದ ಮೋಸಗೊಳಿಸುವಂಥ ಅಥವಾ ವಿಶ್ವಾಸ ಅರ್ಹ ಅಲ್ಲದಂಥ ಭಾವನೆಗಳಿಗೆ ಒಳಗಾಗ್ತಾರೆ. ಎಲ್ಲವನ್ನ ಬದಲಾಯಿಸುವಂತಹ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಆದರೆ ಒಮ್ಮೊಮ್ಮೆ ತಮ್ಮ ಆಂತರಿಕ ಶಕ್ತಿಯನ್ನ ಕಳೆದುಕೊಳ್ತಾರೆ. ಆವಾಗ ಅವರಿಗೆ ಖಿನ್ನತೆ ಕೂಡ ಆವರಿಸುವಂತ ಒಂದು ಸಂಭವ ಇರ್ತದೆ. ಆದ್ದರಿಂದ ತಮ್ಮ ಒಂದಲ್ಲಿ ತಮ್ಮಲ್ಲಿರುವಂತಹ ಆಂತರಿಕ ಶಕ್ತಿಯನ್ನ ಅರಿತುಕೊಂಡರೆ ಇವರ ಆ ಶಕ್ತಿ ಆಧ್ಯಾತ್ಮಿಕದ ಕಡೆಗೆ ಖಂಡಿತವಾಗಿಯೂ ಹರಿಯುತ್ತದೆ. ಈ ರೀತಿಯಾಗಿ ಮಿಥುನ ರಾಶಿಯವರು ಈ ಸಂವಹನ ಶಕ್ತಿ, ಸಂವಹನ ಸಂಪರ್ಕ ಶಕ್ತಿ ಅಂದ್ರೆ ಕಮ್ಯುನಿಕೇಶನ್ ಸ್ಕಿಲ್ ಅಂತ ಹೇಳ್ತೀವಿ, ಹಾಗೆ ತಮ್ಮ ಥಾಟ್ ಪ್ರೊಸೆಸ್, ತಮ್ಮ ಯೋಚನಾ ಯೋಚನಾ ಲಹರಿಗಳ ಬಗ್ಗೆ ಗಮನವನ್ನು ಹರಿಸಿದರೆ ಒಬ್ಬ ಒಳ್ಳೆಯ ಮಾತುಗಾರರಾಗಿ, ಬರಹಗಾರರಾಗಿ ಬದಲಾವಣೆ ಆಗುವುದರಲ್ಲಿ ಸಂದೇಹವಿಲ್ಲ. ಇದು ಅಷ್ಟು ಮಿಥುನ ರಾಶಿಯವರ ಗುಣ ಮತ್ತು ಸ್ವಭಾವಗಳ ಬಗ್ಗೆ ತಿಳಿದುಕೊಂಡಿದ್ದೀರಾ. ದಯವಿಟ್ಟು ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಏನಾದರೂ ಕಮೆಂಟ್ಸ್ಗಳಿದ್ರೆ ಅದನ್ನು ನಮ್ಮಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಹೇಳ್ರಿ.
ಎಲ್ರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.